ಓ, ಯಾರೂ ಕಾಣಿಸ್ತಾನೆ ಇಲ್ವಲ್ಲಕ್ಕ? ಎಲ್ಲರಿಗೂ ಊಟ ಕೊಟ್ಟಿದ್ದೀರಾ? ಅಲ್ಲ ಕಂಜವ್ರಕ್ಕ, ಇವ್ರು ಯಾವ ಆಟಕ್ಕೆ ಹಿಂಗೆ ಆಡ್ತಾವ್ರೆ? ಅಡುಗೆ ಮಾಡೀನಿ, ಊಟ ಮಾಡ್ಕೋಗಿ ಅಂದೀವ್ನಿ. ನಾನು ಒಳಗಡೆಯಿಂದ ಹೊರ್ಗಡೆಗೆ ಬರೋಷ್ಟೊತ್ತಿಗೆ ಒಬ್ಬರು ಇಲ್ವಲ್ಲ. ವಾ, ಊಟ ಮಾಡ್ಕೊಂಡು ಹೋಗು ಅಂದ್ರು ಹೊಂಟೋಗಿದಾರ. ಹ್ಞೂ ಕನಕ, ಹ್ಞೂ ನಾನೇ ಹೇಳ್ಬಿಟ್ಟು ಹೋಗಿವ್ನಿ. ಅಡುಗೆ ಮಾಡಿದ್ದೀನಿ, ಹಾಲೇ ಆಗೈತೆ ಕಂತೆ ಅಂದ್ರುವೇ ನಾನು ಒಳಗಡೆನು ಬರೋಷ್ಟೊತ್ತು ಕೊಂಡೋಗೋರಲ್ಲಕ್ಕ. ಅಯ್ಯೋ ಅಕ್ಕ, ಇನ್ನೇನು ಮಾಡಿ, ಹೋಗಿ ಕರೆದ್ಬಿಟ್ಟು ಬರೋಕು, ಕರೀಲಿ ಅಂತ ಹಂಗೆ ಆಡ್ತವ್ರಕಂತೆ ಮನೆ ಮಕ್ಳಿಗೆ ಬಂದು. ಸರಿ ಆದರ್ಕಂದು ಬಿಡಕ್ಕ ಇವ್ರುವೆ. ಇವ್ರು ಯಾವುದು ಏನು ಮಾಡೋಕ್ಕಿಲ್ವ ಮನೇಲಿ, ಹಂಗೆ ನಾವು ತೋರಿಸ್ತೀವಿ ಕಂತೆ. ಹೊಗೆ ಸೊಪ್ಪು ಕಟ್ಬಿಟ್ಟು ಹೋಗೋರೆಲ್ಲ ನಮ್ಮ ಕೆಲಸ ಇರೋಕ್ಕಿಲ್ವಕ್ಕ. ಹೊಗೆ ಸೊಪ್ಪು ಏರಿಸ್ಬೇಕು ಮನೆಗೆ, ಇಲ್ಲೆಲ್ಲ ಕಸ ತುಡಿಬೇಕು, ಮತ್ತು ಬಂದು ಗಂಡಸ್ರಿಗೆಲ್ಲ ಊಟ ಕೊಡಬೇಕು, ಎಲ್ಲ ಕೆಲಸ ಬೇಕನಕ. ನಾನು ಒಂದೇ ಉಸ್ರಿಗೆ ಮಾಡಿದ್ರೆ ಪಾಪ ನೀನು ಕುಯ್ ಕೊಟ್ಟಿದ್ದು ಕೆಲಸ ಸರಿ ಆಯಿತು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸಿ ಮಾಡಿಕೊಟ್ಟಿದ್ಕೆ. ಇಲ್ಲ ಅಂದಿದ್ರೆ ಇಷ್ಟು ಬೇಗ ಅಡುಗೆ ಆಯ್ತಿತ್ತಾ? ನಿಂಗೆ ಹೇಳಿದ್ದೀನಿ ಬೇಗ ಬೇಗ ಅಡುಗೆ ಮಾಡ್ಕೊಳಕ್ ಕನಕ, ಹೆಂಗಸ್ರು ಉಣ್ದಂಗೆ ಹೋಯ್ತಾರೆ ಅಂತ ಈ ಕೆಲಸ ಮಾಡೋರಲ್ಲ. ಅಯ್ಯೋ ಅಕ್ಕ, ನಮ್ಮ ಊರ ಹೆಂಗಸ್ರಿಗೆ ಇದೊಂದು ಚಾಳಿ ಬಂದ್ಬಿಟ್ಟದೆ, ಮನೆ ಮಕ್ಳಿಗೆ ಬಂದು ಕರೀಲಿ ಅಂತ ಕನಕ ಹಂಗೆ ಆಡ್ತಾರೆ. ಓ ಕರಿಯೋಕೆ ಸಿಕ್ಕಿಲ್ಲ.
ಅಲ್ಲ ಕಂಜವ್ರಕ್ಕ, ಅವ್ರಿಗೆ ಅಂತ ಅಡುಗೆ ಮಾಡಿದ್ಮೇಲೆ ಊಟ ಮಾಡ್ಬಿಟ್ಟು ಹೋಗಿದ್ರಿ ಏನು ಕಳ್ಕೊತಿದ್ರಕ್ಕ ಇವರು?
ಅಯ್ಯೋ ಅಣ್ಣೋ, ಈಗೇನೋ ಅವ್ನು ಹಿಡಿಯೋಕ್ಕಾಗದಣ್ಣ, ಹಿಡಿಯೋಕ್ಕಾಗದ ಹೇಳು. ಓ ಏನು ಮಾಡೋಕ್ಕಾಯ್ಕಿಲ್ಲ ಕಣಣ್ಣ, ಓ ಕರೀಲೇಬೇಕು. ಓ ಕರೀರಿ ಅತ್ತಾಗ ಒಂದು ಮಾತಾ. ಅಯ್ಯೋ ಅಕ್ಕ, ಒಸಿ ಒಂದು ಕೆಲಸ ಬಿದ್ದಿಲ್ಲ ಕಣ್ಜರಕ್ಕ. ಗಂಡಾಳ್ ಬೇರೆ ಬರ್ತಾವ್ರೆ, ಅವ್ರಿಗೆ ಬೇರೆ ಊಟ ಇಕ್ಬೇಕು, ಮತ್ತು ಅಕ್ಕಪಕ್ಕದವ್ರಿಗೆ ಹೇಳಿದ್ದೀನಿ, ಅವ್ರು ಬೇರೆ ಬರ್ತಾವ್ರೆ. ಇಂಥ ಕೆಲಸ ಮಾಡಿಬಿಟ್ರಲ್ಲಕ್ಕ ನಮ್ಮೂರು ಹೆಂಗಸ್ರು. ಅಕ್ಕ ಹಂಗೆ ಕನಕೋ ಹಂಗೆ, ಬೇಕಾದರೆ ಬಂದು ಮನೆ ಹತ್ರ ಕರೀಲಿ ಅಂತ ಕನಕ. ಓ ಕರಿಯೋಗು, ಇನ್ನೇನು ಮಾಡಿ, ಓ ಕರಿಯತ್ತಾಗೆ.
ಬಾಗಿಂಗೆ ಹೇಳ್ಬಿಟ್ಟು ಕರ್ದ್ಬಿಟ್ಟು ಬರಾಗ್ಲೇ ಬಡಿಸ್ತಾ ಇರ್ತಾಳೆ ಅವಳು.
ಅಕ್ಕ ಅದು ಸರಿ ಅಲ್ವಕ್ಕ, ನಿಮ್ಮ ಭಾಗ್ಯ ಇಲ್ವಾ? ಈಗ ಕೊಡ್ತಾಳು ಹೋಗು, ಕರೆದ್ಬಿಟ್ಟು ಬರೋಗು. ಅಯ್ಯೋ ಅಕ್ಕ, ಆಳ್ ಮುಂಡೆ ಹೆಣ್ಣು ಈಗ ಕೊಡ್ನೆ ಅಂದರೆ ಅಯ್ಯೋ ಮರ್ತೆ ಹೋಗೋದೆ ಕಣವೋ ಅಂತ ಅದೇ. ಅಲ್ಲವ್ರ ಅತ್ತೆ ಇಕ್ತಾಳಲ್ಲ, ರೂಢಿ ತಪ್ಪೋಗ್ಬಿಟ್ಟಿವ್ನಿ ಅಂತಾಳು ಕನಕ. ಆವಾಗಲೇ ಇಕ್ಕು ಅಂದೆ ಅವಳನ್ನ, ನನ್ನೇ ಪ್ರಾಣ ತಿಂತಾಳೆ. ಇವಾಗ ಬಂದಂಗೆ ಇಕ್ಕು ಅಂದ್ಬಿಟ್ಟು ಹೋಗಿ ಮೊದಲು ಕರಿಯೋಗೋರ್ನ, ಬೇಕಾದ್ರೆ ನಾಡ್ಕನೇ ಹೇಳ್ಬಿಡ್ತಾರೆ. ಸಂಜೆ ಒಪ್ಪತ್ತಲ್ಲಿ ಹೋದ್ರೆ ಇವಾಗ ಕರಿಯಕ್ಕೆ ಬಂದವಳೆ ಅಂತಾರೆ. ಬೇಕಾದ್ರೆ ಈ ಕರೆದ್ಬಿಟ್ಟು ಬರೋಕಕ್ಕ, ಬಂದಾರ ಬರ್ತಾರೆ, ಬರ್ದೇವ್ದು ಇರ್ತಾರೆ ಕನಕ. ಬಂದಂಗೆ ಇಕ್ಕು ಅಂದ್ಬಿಟ್ಟು ಹೋಗಿ ಕರೆದ್ಬಿಟ್ಟು ಬರ್ತೀನಿ ತಾಡಿ. ಆದ್ರೂ ಜವ್ರಕ್ಕ, ನಮ್ಮೂರಂತ ಹೆಂಗಸ್ರ ನಾನು ಎಲ್ಲೂ ನೋಡಿಲ್ಲ ಕನಕ. ಯಾವ ಜನ ಕೆಟ್ಟೋದ್ರಕ್ಕ ಇವರು, ಅಷ್ಟು ಬಗೆಯಾಗಿ ಹೇಳಿನಿ, ಉಣ್ಬಿಟ್ಟು ಹೋಗ್ರವ, ಉಣ್ಬಿಟ್ಟು ಹೋಗಿ ಅಡುಗೆ ಆಗದೇಕಂತೆ ಬಿಸಿ ಆಗೈತೆ ಅಂತ ಈ ಕೆಲಸ ಮಾಡೋರಲ್ಲ. ತಾಡಿ ಮನೆ ತಕೆ ಹೋಯ್ತೀನಿ ಎಲ್ಲಾರ್ಗೂ, ಗಾಳಿಗರ ಬಿಡಿಸ್ತೀನಿ. ಓ ಕರಿ ಹೋಗಕ್ಕ, ಬೇಕಾದ್ರೆ ನಾನುವೇ ಅನ್ನ ಗಿನ್ನ ಇಕ್ಕೊಡ್ತಿರ್ತೀನಿ, ಓ ಕರೆದ್ಬಿಟ್ಟು ಬರೋಗು. ಅಕ್ಕ ಜರಕ, ಅಷ್ಟು ಕೆಲಸ ಮಾಡಿ ಪುಣ್ಯ ಕಡ್ಕಕ್ಕ, ಹೋಗಿ ಕೊಡೋಕಕ್ಕ. ಏ ಸಾಂಬಾರ್ನೇ ಬಿಟ್ಕೊಡು, ಬಿಟ್ಕೊಟ್ರೇನು ನೀನೇನು ಮಾಡಿಲ್ವ ಅಡುಗೆಯ? ನೀನು ಎಷ್ಟೆಷ್ಟು ಇಕ್ಕಿದೆಯೋ ಹೋಗಿ ಬಿಟ್ಕೊಡೋಗು. ಅಕ್ಕ ನಾನು ಅನ್ನ ಗಿನ್ನ ಇಕ್ಕೊಡ್ತೀನಿ ಅಕ್ಕ, ಸಾಂಬಾರ್ ಗಿಂಬರಕ್ಕ ನಾನು ಬಿಡಕ್ಕಿಲ್ಲ ಕನಕ.
ಭಾಗ್ಯನೇ ಬಿಟ್ಕೊಡ್ತಾಳೆ, ಹೇಳ್ಕೊಡ್ತೀನಿ ಇಷ್ಟಿಷ್ಟು ಹಾಕು ಅಂತ. ಹೋಗು ಕಡ್ಬಿಟ್ಟು ಬರೋಕೆ ಫಸ್ಟು. ಸರಿ ಕಂದವ್ರಕ್ಕ, ಹೋಗ್ ಮತ್ತೆ ಒಳಿಕೆ. ಯಾರಿದ್ದೀರಿ ಮನೇಲಿ? ಯಾರು ಕಾಣಿಸ್ತಾನೆ ಇಲ್ವಲ್ಲ? ನಮ್ಮಕ್ಕ ಬಕ್ಕ ಕುತ್ಕಕ್ಕ. ಅಲ್ಲ ಕನ್ಸಾಯಿದಕ್ಕ, ಸೊಪ್ಪು ಕಟ್ಬಿಟ್ಟು ನೀನು ಉಂಡಂಗೆ ಬಂದರ? ಅಷ್ಟು ಹೇಳಿದ್ದೀನಿ ಉಣ್ಕೊಂಡು ಹೋಗಕ್ಕ ಉಣ್ಕೊಂಡು ಹೋಗಕ್ಕ ಅಂತ. ಅಕ್ಕ, ನಾವು ನಿಮ್ಮದು ಮನೆ ಊಟ ಮಾಡೋದಿಲ್ಲ ಅಕ್ಕ, chicken ಸಾಂಬಾರು ಮಟನ್ ಸಾಂಬಾರ್ನ. ಸಾಯ್ತಕ್ಕ, ಯಾಕಕ್ಕ ಹಂಗಂದಿ? ಬಾ, ಅಡುಗೆ ಚೆನ್ನಾಗಿ ಮಾಡ್ತೀವಂತೆ ನಾವು ನಿಮ್ಮಂಗೆ. ಅಯ್ಯೋ ಹಂಗನ್ನಿಲ್ಲ ರತ್ನಮ್ಮಕ್ಕರೇ, ನಾವು ನಿಮ್ಮದು ಮನೆ chicken ತಿನ್ನಲ್ಲ ಅಂತ ಅಂದೆ, ಬೇರೆ ಅಡುಗೆ ಊಟ ಮಾಡ್ತೀನಿ, ಹಂಗೇನಿಲ್ಲ. ಓ ಹಂಗಂದ್ರ ಬನ್ನಿ, ಸಿಕ್ಕಿಲ್ಲ ತಿಳಿ ಸಾಂಬಾರು ಮಾಡ್ಬಿಟ್ಟು ಹಪ್ಳ ಎಣ್ಣೆಗೆ ಕೊಡ್ತೀನಿ, ನಾಲ್ಕು ಬಜ್ಜಿ ಹಾಕ್ಬಿಟ್ಟು ಬಕ್ಕ ಊಟ ಮಾಡುವೆ. ಸರಿ ಬರ್ತೀನಿ ಬಿಡಿ ಹಂಗಾದ್ರೆ. ಅಲ್ಲಕಂತದ್ಮ ಅಷ್ಟು ಬಗೆಯಾಗ ಹೇಳಿನಿ ಊಟ ಮಾಡ್ಬಿಟ್ಟೋಗಿ ಊಟ ಮಾಡ್ಬಿಟ್ಟೋಗಿ ಅಂತ, ನೀವು ಹೊಗೆ ಸೊಪ್ಪು ಕಟ್ಬಿಟ್ಟು ಹಂಗೆ ಬರಾರ? ಇವಾಗ ದನ ಕರಿಗೆ ಹುಲ್ಲಾಕಿತ್ತಿಲ್ಲ ಕನಕ, ಈಗ ಬತ್ತಿದೋ ಯಾಕೆ ಬರಕೋದೆ? ಓ ಬಂದಿರೋ ಬರಕ್ಕಿಲ್ವ ಅಂತ ಕರಿಯಕ್ಕೆ ಬಂದೆ ಕಣವ, ನಿಮ್ಗೋಸ್ಕರನೇ ಅಡುಗೆ ಮಾಡ್ಬಿಟ್ಟು ನೀವು ಕಡ್ದು ಬಂದ್ಬಿಟ್ರಲ್ಲ ಹಿಂಗೆ. ಎಲ್ಲ ಮಿಕ್ತೋರು ನಾನೇ ಕರಿಬೇಕೋ ಕರ್ಕ ಬತ್ತೀಯೋ? ಯಾಕೋ ಅನ್ನಿ ನಿನ್ ಕಡೆನೇ ಬಂದ್ಲು ನೋಡು ರಿಂಕಾಕ. ಬತ್ತೀಕಂತ ಹೋಗು, ನೀನು ಯಾಕೆ ಬಂದಿದ್ದಿ? ಬತ್ತೀಕಂತ ಹೋಗು. ಅಡುಗೆ ಮಾಡಿಸ್ಬಿಟ್ಟು ಬರ್ದಂಗಿದ್ದವಕ್ಕ. ಬೆಳಗ್ಗೆಯಿಂದ ಒಂದು ದನ ಎಮ್ಮೆಗೇನು ಹುಲ್ಲು ಹಾಕಿತಿಲ್ಲ, ನೀರು ಕುಡ್ಸಿತಿಲ್ಲ, ಅದೇ ಹೆಂಗಕ್ಕ ಊಟ ಮಾಡೋದು ಕೂತ್ಕೊಂಡು? ಅಲ್ಲ ಕಣವ, ಊಟ ಮಾಡ್ಕೊಂಡು ಬರೋದಲ್ವಾ ನೀವು? ಹೊಗೆ ಸೊಪ್ಪು ಕಟ್ಬಿಟ್ಟು ಹಂಗೆ ಬಂದಿದ್ದೀರಲ್ಲ.
ಅಯ್ಯೋ ಆಂಟಿ, ನಮ್ಮ ಮನೆಯವ್ರಿಗೆ ಬೆಳಿಗ್ಗೆಯಿಂದ ತಿಂಡಿ ಗಿಂಡಿ ಏನು ಕೊಟ್ಟಿರ್ಲಿಲ್ಲ, ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಬಂದು ಕಣಂಟಿ, ಬತ್ತಿ ನಡೀರಿ.
ಸರಿ ಕಣ್ರವ, ನಾನೆಲ್ಲೋ ಊಟ ಮಾಡಕ್ಕೆ ಬರಕಿಲ್ವೇನೋ ಅಂದ್ಬಿಟ್ಟು ಬಂದೆ ಕಣವ ಕರಿಯಕ್ಕೆ. ಬನ್ನಿ ಎಲ್ಲಾರುವೆ, ಇನ್ನು ಮಿಕ್ತರ್ನು ಕರ್ಕೊ ಬಂದ್ಬಿಟ್ರವ, ನನಗೆ ಟೈಮ್ ಇಲ್ಲ ಕಣ್ರವ. ಸೊಪ್ಪು ಗಿಪ್ಪೆಲ್ಲ ಅಲ್ಲೇ ಬಿದ್ದದೆ, ಕಸ ತೊಡ್ದಿಲ್ಲ ಏನು ಮನೆ ಮುಂದ್ಗಡೆ ಅರಗ್ ಕೂತರ್ ಕಣವ. ಆಮೇಕಿಂದ ಗಂಡಾಳ್ ಬೇರೆ ಬತ್ತವ್ರೆ, ಊಟ ಇಕ್ಬೇಕು. ನೀವು ಬರ್ನಿಲ್ವಲ್ಲ ಅಂತ ಹುಡುಕ ಬಂದೆ, ಬೈಯದ ಅಂತಾನೆ ಬಂದೆ, ನೀವು ನೋಡೋದು ಹಿಂಗೆ ಹೇಳ್ತೀರಲ್ಲ. ಸರಿ ಬನ್ನಿ. ಏ ಹೋಗಿ ರತ್ನಾಂಟಿ, ಬತ್ತೀಕಂತೆ, ಅಡುಗೆ ಮಾಡಿಸ್ಬಿಟ್ಟು ಬರ್ದಂಗಿರಕ್ಕಾಗದ? ಸರಿ ಸರಿ ಬನ್ನಿ ಮತ್ತೆ, ಹೋಯ್ತೀನಿ, ಟೈಮ್ ಆಯ್ತದೆ, ಬೇಗ ಬೇಗ ಬಂದ್ರವ. ಬಿಸಿ ಬಿಸಿ ಊಟ ಮಾಡೋರಿ, ಬಿಸಿ ಊಟ ಮಾಡಿದ್ರೆ ಚಂದ, ಮಟನೇ ಆಗಲಿ ಚಿಕನೇ ಆಗಲಿ. ಸರಿ ಕಂತ ಹೋಗಕ್ಕ, ಬರ್ದಂಗೆ ಹಾಕಿದವು, ಬತ್ತೀಕಂತ ಹೋಗು.